ಗಡಿಪಾರದ ವಿಷಯದ ಬಗ್ಗೆ ಇಲ್ಲ, ನಾವು ಮಾತಾಡ್ತಿಲ್ಲ.
ನೋಡಿ, ತಮಗೆ ಹೇಳಿದ್ದೇವೆ, ನಾವು ಏನ್ ಹೇಳಿದ್ದೇವೆ ನಾವೇನ್ ಹೇಳಿದ್ದೇವೆ ತಮಗೆ?
ನಮ್ಮ ಮನವಿ ಇರುವಂತ ನಮ್ಮ ಮನವಿ ಇರುವಂತ ಅಲ್ಲ, ನಾವು ಗಡಿ ಅಲ್ಲ ಸರ್, ನಾವು ಮನ್ ಗಡಿಪಾರದ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ. ನೋಡಿ, ಮಾಡಬಾರ್ದು ಅಂತ ಹೇಳಿದೀವಲ್ಲ ನಿಮಗೆ. ತಾವು ಗಡಿಪಾರ ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ, ನಾನು ಹೇಳ್ತೀನಿ ಕೇಳಿ.
ಹ್ಮ್ ನೀವೇನು ಹೇಳುದು ಬೇಕಾಗಿಲ್ಲ ನನಗೆ.
ಅಲ್ಲ, ನಾವು ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ?
ನಿಮಗೆ ನಿಮ್ಮ ಕೂಡ ಮಾತಾಡಿ. ಬಾರಪ್ಪ, ಬಾ ಬಾ, ಏ ಬಾರಪ್ಪ, ಏ ಗಾಡಿ ತಗೊಂಬಾರಪ್ಪ,
ನಾವು ಏನು ಮಾಡಲಿಲ್ಲ. ನಾವು ಏನ್ ನಾವೇನ್ ಮಾಡಿದ್ವಿ? ನಾವು ತಹಸೀಲ್ದಾರ್ ಹತ್ರ ಮಾತಾಡ್ಲಿಕ್ಕೆ ಅಂತ ಹೋದ್ವಿ.
ನಮ್ಗೆ ಎಂತ ಗೊತ್ತಾ, ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ.
ನಡಿ. ಪರ್ಮಿಷನ್ ಕೊಟ್ಟು
ಅಲ್ಲ, ಗುಂಪು ಸೇರ್ ಇಲ್ಲ, ನಾವು ಗುಂಪು ಸೇರ್ಲಿಲ್ಲ.
ಇಲ್ಲ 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 ಅನಿಲಣ್ಣ, ನಾವೆಂತ ಗೊತ್ತಾ, ಇಲ್ಲಿ ನಿಮ್ಗೆ ಹೇಳಿದ್ದಾರೆ ಎಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ನಾವು ಗುಂಪು ನಾನು ತಹಸೀಲ್ದಾರಿಗೆ ಎಲ್ಲಿ ಹೋಗುದು? ಅಲ್ಲ, ಪರ್ಮಿಷನ್ ಅಲ್ಲ. ಹಾ,
ಇಲ್ಲಲ್ಲ, ಬಲೆ
ತಗೋರಪ್ಪ,
ಪರ್ಮಿಷನ್ ಅಲ್ಲ ಅಲ್ಲ, ನಾ ಅದೇನು ತೊಂದರೆ ಇಲ್ಲ. ನಾವು
ನೀ ಬಾರಪ್ಪ. ಓ, ಇದು ನಾವೇನು ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ?
ಅಲ್ಲ, ನಾವು ಏನು ಇದು ಮಾಡಿಲ್ಲ ಸರ್,
ನಾವು ಪರ್ಮಿಷನ್ ಕೊಡ್ಲಿಲ್ಲ,
ಬನ್ನಿಯಪ್ಪ, ಬಾರಪ್ಪ.
ನಾವು ನಾವೇನ್ ಮಾಡಿಲ್ಲ.
ಪರ್ಮಿಷನ್ ಕೊಡ್ತಿದ್ದೀರಿ ನಿಮ್ಗೆ.
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲರೂ ನಡಿಬೇಕು. ಯಾವುದೇ ಪರ್ಮಿಷನ್ ಇಲ್ಲ, ತಾವು ಇಲ್ಲಿ ಸೇರ್ಲಿಕ್ಕೆ ಎಲ್ಲ ವಿಡಿಯೋ ಮಾಡಿ ಎಲ್ಲರಿಗೂ ಮುಖ ಕಾಣಬೇಕು, ಎಲ್ಲರೂ ಪ್ರಕರಣದಲ್ಲಿ ಬರಬೇಕು, ಗೊತ್ತಾಯ್ತಾ? ಬಂದ್ ಮಾಡ್ರಪ್ಪ, ಬಂದ್ ಮಾಡ್ರಿ, ನಡೀರಿ ಎಲ್ಲರೂ. ಗಾಡಿ ಟರ್ನ್ ಮಾಡ್ಸಪ್ಪ, ನಡೀರಿ ಎಲ್ಲರೂ. ಇಲ್ಲಿ ಎಲ್ಲರಿಗೂ ಮುಖ ಕಾಣುವ ಹಾಗೆ ಫೋಟೋ ತಕೊಂಡ್ಬಿಡಿ ಅವ್ರದ್ದೆಲ್ಲದ್ದು. ನೀವು ಎಲ್ಲಿಂದ
ಹೋಗಿ ನಿಮ್ಮ ಎಂತ ಬೇರೆ ಕೆಲಸ ಇದ್ರೆ ಅಷ್ಟೇ ಬನ್ನಿ.
ಹಾಕ್ತಾರೆ, ಅವನು ಹಾಕ್ತಾರೆ, ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ನಾವು ಹೋಗ್ಬೇಕು. ಯಾರು ಸ್ಟ್ರೈಕ್ ಸ್ಟ್ರೈಕ್ಗೆ ಬಂದಿದ್ದೀರಾ ಎಲ್ಲರೂ ಹೋಗ್ಬೇಕು. ನಿಮಗೆ ಯಾವುದೇ ಅನುಮತಿ ಇಲ್ಲ ಇಲ್ಲಿ. ಯಾರು ತಹಸೀಲ್ದಾರ್ ಕಚೇರಿ ಕೆಲಸಕ್ಕೆ ಬಂದ್ರೆ ಅವ್ರಿಗೆ, ಬಾಕಿ ಯಾರು ಸ್ಟ್ರೈಕ್ ಬಂದಿರ ಎಲ್ಲ ಹೊಸ ಮುಖಗಳನ್ನು ನಾವು ನೋಡ್ತಾ ಇದ್ದೇವೆ. ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತೇವೆ ನಾವು.
ಪುನೀತ್ಗೆರೆ ಅಲ್ಲಿ ಬರುವಾಗ ಅರೆಸ್ಟ್ ಮಾಡಿದಿರಾ?
ಕೊಟ್ಟಿದ್ದೇವೆ. ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಬೇಡಿ ಕೊಟ್ಟಿದ್ದೇವೆ. ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ.
ಇಲ್ಲೇ ನಿಲ್ಲಿ, ಎಲ್ಲರೂ ಇಲ್ಲೇ ನಿಲ್ಲಿ. ನಿಲ್ಲಿಸಿ ಅವ್ರು.
ತಹಸೀಲ್ದಾರ್ ನಾನು
ತಹಸೀಲ್ದಾರ್
ಸರ್, ತಹಸೀಲ್ದಾರ್ ಆಫೀಸ್ಗೆ ಹೋಗ್ಲಿಕ್ಕೆ
ನಾವು ಮನವಿ ಕೊಡುದು ತಹಶೀಲ್ದಾರ್ದು.
ಈ- ಈ ರೀತಿಯಾಗಿ
ನಾವು ಮನವಿ ಕೊಡುದು ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ ಹೋಗುದು.
ನೀವು ಮಾತಾಡೋ ಮಟ್ಟ ಇದು ನನ್ನ ನಿಮ್ಮ ನೀವು ಮಾತಾಡುವ ನಂತರ ನಾನು ಮಾತಾಡ್ತೇನೆ.
ಹಾ, ಓಕೆ, ಮಾತಾಡಿ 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 ಮಾತಾಡಿ. ನೀವು ಮಾತಾಡಿ.
ಹೇಳಿದ್ದೇನೆ ವಿಷಯ ಏನಿದೆ, ತಾವು ಏನು ಇದು ಕೊಟ್ಟಿದ್ರ ಪ್ರತಿಭಟನೆ ಮಾಡ್ತಾನೆ ಅಂತ ಹೇಳಿ ಅದನ್ನು ಪೊಲೀಸರು ನಿರಾಕರಿಸಿದ್ದಾರೆ.
ಪ್ರತಿಭಟನೆ
ಹೇಳಿ,
ಪ್ರತಿಭಟನೆ ಮನವಿ ಕೊಡುದು,
ಪ್ರತಿಭಟನೆಯ ವಿಷಯವಿಲ್ಲ. ಮನವಿ.
ನಾನು ಹೇಳ್ತಾ ಇರೋದು ನೀವು ಒಂದು ಕೇಳಿ.
ಹಾ, ಹೇಳಿ ಸರ್.
ಅಲ್ಲಲ್ಲ, ನೀವು ಪ್ರತಿಭಟನೆಗೆಲ್ಲ ನಾನು ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ.
ಯಾರು ಇಲ್ಲಿ ಅನ್ಲಾಫುಲ್ ಅಸೆಂಬ್ಲಿ ಸೇರಿದ್ರೆ ನಿಮ್ಮ ಮೇಲೆ ಪ್ರಕರಣ ದಾಖಲಾಗುತ್ತದೆ.
ನೋ, ಅನ್ಲಾಫುಲ್ ಎಲ್ಲ
ಮಾಡಿ, ಅದಕ್ಕೆ ನಾವು ಒಪ್ಕೊಳ್ತೇವೆ.
ಬೇಡ, ಯಾವಾಗ ಲೋಕಲ್ ಪೊಲೀಸರು ಬೇಡ ಅಂತ ಹೇಳಿದ್ದೇವೆ, ಬೇಡ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೇವೆ.
ಹೇಗ?
ಅಷ್ಟಾದ್ರೂ ನೀವು ಮಾಡ್ತಾರ ಅಂತ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನಿಮ್ಮ ಮೇಲೆ ಕೇಸ್ ಆಗುತ್ತೆ.
ಆಗ್ಲಿ, ಆಯ್ತು ಆಗ್ಲಿ.
ನಿಮ್ಮ ಮೇಲೂ ಸಹ ಕೇಸ್ ಆಗ್ತದೆ. ನಾವು ಮನವಿ ಕೊಡ್ಲಿಕ್ಕೆ ಹೋಗುದು.
ಮನವಿ ಕೊಡ್ಲಿಕ್ಕೆ ಹೋಗು.
ಮನವಿ ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ.
ಎಲ್ಲಿ ಪ್ರತಿಭಟನೆ?
ನಿಮಗೆ ಆಲ್ರೆಡಿ ಕೊಟ್ಟಿದ್ದೇವೆ. ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ ಅಂತ ಹೇಳಿ
ಒಂದ್ ನಿಮಿಷ,
ಖಂಡಿತ
ನೀವು ನೀವು ಕೊಟ್ಟಂತ ಮನವಿಯನ್ನು ನಾವು ನಿರಾಕರಿಸಿದ್ದೇವೆ.
ಮನವಿ ಕೊಡ್ಲಿಕ್ಕೆ
ಅದಕ್ಕೆ ಇವತ್ತು ತಾವು ಮಾಡ್ಲಿಕ್ಕೆ ಬರುವುದಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಪ್ಲೀಸ್ ಸರ್,
ಅದಕ್ಕೆ ಇಲ್ಲೇ ನಿಲ್ಬೇಕು.
ಬೇಕಾದ್ರೆ ಮಾತಾಡಿ.
ಒಂದ್ ಒಂದ್ ನಿಮಿಷ ಕೇಳಿ.
ಇರ್ಬಲಿ ಇರ್ಬಲಿ ಇರು ಸೀದಾ ಬನ್ನಿ.
ನೀವು ಮಾತಾಡೋದಕ್ಕೆ ಯಾವ್ದು ಬಿಡುದಿಲ್ಲ, ಮನವಿ ಕೊಡುದಕ್ಕೆ ನಿಮಗೆ ಏನು ಸಂಬಂಧ ತಹಶೀಲ್ದಾರ್ ಹತ್ರ?
ಇರ್ಬಲಿ, ಅರೆಸ್ಟ್ ಮಾಡ್ಬಾರ್ದು, ಅರೆಸ್ಟ್ ಮಾಡ್ಬಾರ್ದು.
ಏನು ಪ್ರಜಾಪ್ರಭುತ್ವದಲ್ಲಿ ಎಲ್ಲಿ ಹೋಗ್ತೇನೆ, ಎಲ್ಲಿಗೆ ಹೋಗುದು ಮತ್ತೆ?
ಬುಕ್ಕ ತುಕ್ಕ.
ಹೋಗುದು ಎಲ್ಲಿಗೆ?
ಪ್ರತಿಭಟನೆ ಮಾಡಿದ್ರೆ ಘೋಷಣೆ ಕೂಗಿದ್ರೆ
ಪ್ರತಿಭಟನೆ ಘೋಷಣೆ ಕೂಗಿದ್ರೆ ಯಾರು ಕೂಗಲಿಲ್ಲ.
ಇದು ಮೌನವಾಗಿ ಏನು ಕಪ್ಪು ಪಟ್ಟಿ ಬೇರೆ ಪ್ರದರ್ಶನ ಮಾಡಲ್ಲ, ಮೌನವಾಗಿ.
ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ ಹೋಗಿದ್ದೇವೆ.
ಮೊನ್ನೆ ಧರ್ಮಸ್ಥಳಕ್ಕೆ ಅಷ್ಟು ಜನ ಬಂದ್ರು, ಅವ್ರಿಗೆ ಏನ್ ಮಾಡಿದ್ರಿ? ಅರೆಸ್ಟ್ ಮಾಡಿದ್ರಾ?
ಧರ್ಮಸ್ಥಳಕ್ಕೆ ಐನೂರ ಐನೂರು ಗಾಡಿಯಲ್ಲಿ ಬರ್ತಾರೆ ಜನಗಳು.
ಜಯ ಜಯರಾಮ್ ಅಕಲ
ಅವ್ರಿಗೆ ಕಾನೂನು
ಪುಣಿಚಿಕೆರೆ ಬರುವ ಏನ್ ಮಾಡಿದೆ ನೀವು?
ಅವ್ರಿಗೆ ಪ್ರಜಾಪ್ರಭುತ್ವ
ಜಿಲ್ಲಾಧಿಕಾರಿಗಳ ಆದೇಶ ಇರುವಾಗ, ನಿಷೇಧಾಜ್ಞೆ ಇರುವಾಗ ಪುಣಿಚಿಕೆರೆ ಅದೆಲ್ಲ ಐವತ್ತು ಕಿಲೋಮೀಟರ್ ಉದ್ಯೋಗಕ್ಕೆ ಬಂದಲ್ಲ ಮುನ್ನೂರು.
ಉಜಿರೆಗೆ ಬಂದಲ್ಲ, ನಿಷ ನಿಷೇಧ ಇರುವಾಗ ಅರೆಸ್ಟ್ ಮಾಡಿ.
ನೀವು ಎಂತ ಮಾಡಿದೆ ನೀವು? ಎಂತ ಮಾಡಿದೆ ನೀವು? ಮನವಿ ಕೊಡ್ಲಿಕ್ಕೆ ಬಂದದ್ದು ಪುಣಿಚಿಕೆರೆ ಅಲ್ಲಿ ಏನ್ ಮಾಡಿದೆ ನೀವು?
ಪುನೀತ್ಗೆರೆ ಅಲ್ಲಿ ಬರುವಾಗ ಅರೆಸ್ಟ್ ಮಾಡಿದ್ರಾ?
ಪುಣಿಚಿಕೆರೆಯಲ್ಲಿ ನೀವು ಅರೆಸ್ಟ್ ಮಾಡಿ ಯಾರು ನಿಮ್ಗೆ? ಪುಣಿಚಿಕೆರೆಯಲ್ಲಿ ಅರೆಸ್ಟ್ ಮಾಡಿ ಯಾರು ನಿಮಗೆ? ನಾವು ಬರೇ ಮನವಿ ಕೊಡುದು, ಮನವಿ ಕೊಟ್ಟು ಹೋಗ್ತೇವೆ ನಾವು, ಬಿಡಿ.
ಎಫ್ I R ಮಾಡಿ, ಏನ್ ಮಾಡಿದ್ರು ಬೇಕು, ನಮ್ಗೆ ತೊಂದರೆ ಇಲ್ಲ.
ಮನವಿ ಕೊಟ್ಟು ಬಿಡ್ತೇವೆ, ಹೋಗಿ.
ಬೇಕಾದ್ರೆ ಗುಂಡಾಕಿ, ಸೌಜನ್ಯ ಪ್ರವಾರಿಗೆ ಗುಂಡಾಕಿ ನೀವು, ನಮ್ಗೆ ಒಪ್ಪಿಗೆ.
ನೀವು ಬರೇ ಮನವಿ ಕೊಡ್ಲಿಕ್ಕೆ ಇಲ್ಲ ಅಂತ ನಿಮ್ಮ ಮೇಲೆ ನಮ್ಗೆ
ಗುಂಡಾಕಿ ಗುಂಡಾಕಿ, ಸೌಜನ್ಯ ಪರ ಹೋರಾಟಗಾರರಿಗೆ ಗುಂಡಾಕಿ ನೀವು. ಹಾ, ಎನ್ಕೌಂಟರ್ ಮಾಡಿ, ನಾವು ಅದಕ್ಕೆ ರೆಡಿ ಇದ್ದೇವೆ. ನಮ್ಮನ್ನ ಎನ್ಕೌಂಟರ್ ಮಾಡಿ,
ನೋಡಿ ನೋಡಿ ನಾವು
ನಾವು ನ್ಯಾಯ ಅಂತ ಕೇಳುದಿಲ್ಲ.
ನಮ್ದು ತಾಲೂಕು ಜುಡಿಷಿಯಲ್ ತಹಸೀಲ್ದಾರರು ಅವರನ್ನು ಭೇಟಿ ಮಾಡ್ಲಿಕ್ಕೆ ಬಿಡ ಇದ್ರೆ ನಿಮ್ಮ ಮೇಲೆ ಗೊತ್ತುಂಟು ಕಾನೂನು ಕ್ರಮ ತಗೊಳ್ಳಿಕ್ಕೆ.
ತಹಶೀಲ್ದಾರ್ ತಹಶೀಲ್ದಾರ್ ಬನ್ನೇಟ ಮೂಲ ಕುಲ್ಲುಗ.
ನಾವು ತಾಲೂಕು ತಹಸೀಲ್ದಾರ್
ತಹಶೀಲ್ದಾರ್ ಪಿದಾಯ್ ತಹಶೀ ತಹಶೀ ತಹಶೀಲ್ದಾರ್ ಪಿದಾಯ್ ಬನ್ನೇಟ ಮೂಲ ಕುಲ್ಲುಗ. ನಮ್ಮ ತಹಶೀಲ್ದಾರೇ ಬರೋದು. ನಮ್ಮ ಆಯ್ದ ಮನವಿ ತಹಶೀಲ್ದಾರ್
ನಮಗೆ ಭೇಟಿ ಮಾಡ್ಲಿಕ್ಕೆ ಬಿಡಿ ಅಷ್ಟೇ.
ಮೂಲೆ ಕೊಲ್ಲುಗ.
ಮೂಲೆ ಮೂಲೆ ಕುಲ್ಗ ಮೂಲೆ ಕುಲ್ಗ.
ತಹಶೀಲ್ದಾರ್ ಬರಡಾರ್ ಮನವಿ ಮೂಲೆ ಬತ್ತುಕೊನಾಡು ನಮ್ಮ ಕುಲ್ಲುಗ.
ಹಾ ಸರಿ, ಕುಲ್ಲೆ ಕುಲ್ಲೆ ಕುಲ್ಲೆ.
ಕುಲ್ಲೆ ಬನ್ನ ಮುಟ್ಟ ಕುಲ್ಲೆ ಕುಲ್ಲೆ ಪೂರ ಕುಲ್ಲೆ ಪಾತರ ಜೇರ್ಲ ನೇ ಏರ್ಲ ಪಾತರ ಜಾವ ಏರ್ಲ ಒಂಜಿ ಉಸ್ಕುಟ ಮುದೆ ಪರಲ್ಲಿ ಮಣಿ ಬಂದ ಕುಲ್ಲೋಡಡಿ ಮಣಿ ಬರವಲ್ಲಿ ಅಂತ ನೇ ನೇ ನೇನಿ ಪಾತರ ಜೇರ್ಲ
ಯಾರು ಮಾತಾಡಬೇಡಿ, ತಹಸೀಲ್ದಾರ್ ಬಂದ ಕೂಡಲೇ ಕೊಡುವ ಹೋಗುವ.
ನಾನು ಒಳಗೆ ಬಿಡುದಿಲ್ಲಲ್ಲ
ಹೋಗುದು ಕೂಡ ಇಲ್ಲಲ್ಲ ಒಳಗೆ. ಅವರು ಅಲ್ಲಿ ಅವರು ನಾವೆಲ್ಲ ಹೋಗ್ಬೇಕಂತಿಲ್ಲ ಸರ್, ಹೊರಗಡೆ ಬರ್ಬೇಕು. ಸಂವಿಧಾನದಲ್ಲಿ ಇರೋದೇ ಹಾಗೆ.
ಸರ್, ಮಾತಾಡ್ಲಿಕ್ಕಿಲ್ಲ ಮಾತಾಡ್ಲಿಕ್ಕಿಲ್ಲ.
ಕಾನೂನು ಪ್ರಕಾರ ನಾವು ಕೆಲಸ ಮಾಡ್ತಾ ಇದೀವಿ, ಕಾನೂನು ಮೀರಿ ಯಾವ್ದು ಮಾಡ್ತಾ ಇಲ್ಲ ಇಲ್ಲಿ. ಒಬ್ಬ ಅಧಿಕಾರಿಯನ್ನ ಆಯ್ಕೆ ಮಾಡಿದವ್ರು ನಮ್ಮನ್ನ ಅವ್ರಿಗೆ ಭೇಟಿ ಮಾಡಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾರು ಸಾರ್ವಭೌಮ ನಡೀತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ಇದು ಸಂಪೂರ್ಣವಾಗಿ ನೀವೇನ್ ಮಾಡ್ತಾ ಇದ್ರಿ ಅಂತಂದ್ರೆ ಇದನ್ನ ಎಲ್ಲ ಬಲಾತ್ಕಾರದಿಂದ ಮಾಡ್ತಕ್ಕಂಥ ಕೆಲಸ, ಕಾನೂನಿಂದ ನಾವು ಮಾಡ್ತಕ್ಕಂಥ ಕೆಲಸಕ್ಕಾದ್ರೂ ಆಸ್ಪದ ಕೊಡಿ. ಪುನರಾವರ್ತನೆ ಬೇಡ ಸರ್, ದಯವಿಟ್ಟು.
ಸಂವಿಧಾನದಲ್ಲಿ
ಅಲ್ಲ ಸರ್, ರಾಜ್ಯದಲ್ಲಿ ಎಷ್ಟೊಂದು ಮರ್ಯಾದೆ, ಹೆಣ್ಮಕ್ಳು ಮರ್ಯಾದೆ ಹೋಗ್ತಾ ಇದೆ, ನಿಮ್ಗೆ ಗೊತ್ತಿದ್ಯಾ?
ನೀವು ಈ ಕೆಲಸ ಮಾಡ್ತಿದ್ರೆ ನಾವು ಹೋರಾಟ ಮಾಡುವ ಅವಶ್ಯಕತೆನೇ ಇರ್ಲಿಲ್ಲ. ಇಲ್ಲಿ ಇಡೀ ಕೇಸ್ ಮುಚ್ಚಾಕಿದ್ರೆ ನೀವೇ.
ದಯ- ದಯ- ದಯಮಾಡಿ ದಯಮಾಡಿ ಯಾರು ಘೋಷಣೆ ಕೂಗ್ಬೇಡಿ, ಧಿಕ್ಕಾರ ಆಗ್ಬೇಡಿ.
ಏರ್ಲ ಪಾತ್ರ ದಾಲ ಘೋಷಣೆ ಮಾಡ್ಬೇಡಿ.
ಯಾಕಂದ್ರೆ ಅದು ಮಾಡ್ಲಿಕ್ಕೆ ಇವರು ಹೊರಟಿದ್ದಾರೆ. ನಾವ್ ಯಾರಾದ್ರೂ ಇಲ್ಲಿ ಘೋಷಣೆ ಧಿಕ್ಕಾರ ಕೂಗಿದ್ರೆ ಅದನ್ನು ಹೋರಾಟ ಅಂತ ಎಣಿಸಿ ಇವರು ಇಲ್ಲಿ ಕಾನೂನಾತ್ಮಕವಾಗಿ ಕೇಸ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ಸೈಲೆಂಟ್ ಆಗಿ ಮನವಿ ಕೊಡ್ಲಿಕ್ಕೆ ಬಂದದ್ದು, ನಾವು ಸೈಲೆಂಟ್ ಆಗಿ ಮನವಿ ಕೊಡುವ. ಇದನ್ನು ಇವರೀಗ ಉದ್ದೇಶಪೂರ್ವಕ ಮಾಡಿ ಮಾಡಿಕ್ಕೆ ಇನ್ಸ್ಪೆಕ್ಟರ್ ಹೊರಟಿದ್ದಾರೆ. ನ- ಅವರೀಗ ನಿಲ್ಲಿಸುವಾಗ ನಾವು ಇಲ್ಲಿ ಗಲಾಟೆ ಮಾಡ್ಬೇಕು, ನಾವು ಧಿಕ್ಕಾರ ಕೂಗ್ಬೇಕು.
ಹೊರಟಿದ್ದಾರೆ, ಹೌದು.
ಆಗ ಅವರು ಅಲ್ಲಿ ಹೋರಾಟ ಮಾಡಿದ್ರು, ಅವರು ಗಲಾಟೆ ಮಾಡಿದ್ರು ಅಂತ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ.
ಅಷ್ಟೇ ಅಷ್ಟೇ ಅಷ್ಟೇ.
ದಯಮಾಡಿ ನಾವು ಸಮಯದಲ್ಲಿರುವ ತಹಶೀಲ್ದಾರರ ಕಚೇರಿಗೆ ನಾವು ಬಂದಿದ್ದೇವೆ. ತಹಶೀಲ್ದಾರ್ ಹೊರಗೆ ಬಂದು ಮನವಿ ತಗೊಳ್ಳೋ ತನಕ ನಾವು ಇಲ್ಲಿ ಕೂತ್ಕೊಳ್ಳುವ, ಅವ್ರ ಸಹ ಕಾಯಿಲಿ.
ಖಂಡಿತವಾಗಿ ಅದಷ್ಟೇ ಆಗುತ್ತೆ.
ಏ ಏರಿ.
ಪಾತೆರೊಟ್ಟು ಏರ್ಲ ಪಾತೆರೊಟ್ಟು. ನನ್ನ ಹದಿಮೂರು ವರ್ಷದ ಹೋರಾಟದಲ್ಲಿ ಎಲ್ಲಿ ಜಗಳ ಆಗಿಲ್ಲ, ಗಲಭೆ ಇದ್ದಿಲ್ಲ ಎಂತ. ಇಲ್ಲಿ ಈಗ ಗಲಭೆ ಎಬ್ಬಿಸ್ಲಿಕ್ಕೆ ನೋಡ್ತಿದ್ದಾರೆ.
ಅಂದ.
ನಾವಾದ್ರೂ.
ಪ್ರತಿಭಟನೆ ಅಲ್ಲ.